ರೀತಿಯಲ್ಲೂ ಆಯುಷು, ಅಧಿಕಾರ ಎಲ್ಲವನ್ನು ಕೊಟ್ಟು ಬೆಳೆಸಬೇಕು. ಮತ್ತೆ ಮುಂಬರುವ ಒಂದು ಬಿ ಬಿ ಎಂ ಪಿ ಏನ್ ಚುನಾವಣೆ ಅಂತ ಬರ್ತಾ ಇದೆ, ಈ ಚುನಾವಣೆಯಲ್ಲಿ ಆಸ್ಪಿರೆಂಟ್ಸ್ ಇದ್ದಾರೆ. ದೇವರು ಒಳ್ಳೇದ್ ಮಾಡ್ಲಿ, ಜನ ಅವರನ್ನ ಕೈಲಿ ಹಿಡೀಲಿ. ಒಂದು ಒಳ್ಳೆಯ ವ್ಯಕ್ತಿಯನ್ನ ಕೈ ಹಿಡಿದಾಗ ಈ ಏರಿಯಾಕ್ಕಾಗ್ಲಿ ಈ ವ್ಯಾಪ್ತಿಯ ಬಡ ದೀನದಲಿತರ ಸೇವೆಯನ್ನ ಮಾಡ್ಲಿಕ್ಕೆ ಭಗವಂತ ಒಂದು ಆಶೀರ್ವಾದವನ್ನ ಮಾಡ್ಲಿ ಅಂತ ಕೇಳ್ಕೊಂಡು ಮತ್ತೊಮ್ಮೆ ಅವರಿಗೆ ಶುಭಾಶಯಗಳನ್ನ ಕೋರ್ತೇನೆ.
ಒಂದೊಂದು ಒಂದೊಂದು ಒಬ್ಬೊಬ್ರು ಒಂದೊಂದು ಎತ್ಕೊಳ್ರಿ.
ನನ್ನ ಆತ್ಮೀಯ ಸ್ನೇಹಿತರು, ಕುಚುಕು ಗೆಳೆಯ ವಸಂತ್ ಕುಮಾರ್ ಅವರು ಎಲ್ಲರನ್ನ ಪ್ರೀತಿ ವಿಶ್ವಾಸವನ್ನ ನಮ್ಮ ಪಟೇಲ್ಪಳ್ಯ ವಾರ್ಡ್ ಇರ್ಬೋದು, ಕಾವೇರಿಪುರ ವಾರ್ಡ್ ಇರ್ಬೋದು, ಅತಿ ಪ್ರೀತಿ ವಿಶ್ವಾಸದಿಂದ ಎಲ್ಲರನ್ನ ಒಂದೇ ರೀತಿ ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರಿಗೇನಾದ್ರು ಒಂದು ಅವಕಾಶ ಸನ್ಮಾನ್ಯ ಶ್ರೀ ನಮ್ಮ ಜನಪ್ರಿಯ ಶಾಸಕರಾದ ಪ್ರಿಯಾ ಕೃಷ್ಣ ಅವರು ಮಾಡಿಕೊಟ್ಟಿದ್ದೆ ಆದ್ರೆ ಆ, ತು- ಮುಂದಿನ ದಿನದಲ್ಲಿ ಒಳ್ಳೆ ಭವಿಷ್ಯ ಇದೆ, ಒಳ್ಳೆ ರಿಸಲ್ಟ್ ಬರುತ್ತೆ. ಅದಕ್ಕೆಲ್ಲ ಕಾರಣ ಆಗ್ಬೇಕಾಗಿರೋದು ನಮ್ಮ ಮತದಾರ ಬಂಧುಗಳು ಹಾಗೂ ನಮ್ಮ ಜನಪ್ರಿಯ ಶಾಸಕರಾದ ಪ್ರಿಯಾ ಕೃಷ್ಣ ಅಂತ ಹೇಳಕ್ ನಾನು ಇಷ್ಟ ಬೀಳ್ತೀನಿ.
ಯುವ ನಾಯಕರ ಹುಟ್ಟುಹಬ್ಬಕ್ಕೆ ತಾವೆಲ್ಲರೂ ಬಂದು ಅವರಿಗೆ ಶುಭ ಹಾರೈಸಿದ್ದಕ್ಕೆ ತುಂಬಾ ಧನ್ಯವಾದಗಳು. ಹಾಗೆ ಮುಂದಿನ ರಾಜಕೀಯಕ್ಕೆ ನಮ್ಮ ಯುವ ನಾಯಕರುಗಳು ತುಂಬಾ ಅವಶ್ಯಕತೆ ಇದೆ. ನಮ್ಮ ಯುವ ನಾಯಕರಿಗೆ ಇನ್ನು ಮುಂದಿನ ಜಿ ಬಿ ಎ ಹೊಸ ಎಲೆಕ್ಷನ್ ಏನಾಗಿದೆ, ಮೊದಲನೇ ಬ್ಯಾಚ್ ಈ ಸರಿ ನಮ್ಮ ಬೆಂಗಳೂರಿಗೆ ಯುವ ನಾಯಕರು ಬರಲಾಗಿ ನಮ್ಮ ಪ್ರಿಯಾಕೃಷ್ಣ ಅವರು ಇದ್ದಾರೆ, ನಮ್ಮ ಎಮ್ ಎಲ್ ಎ ಇದ್ದಾರೆ. ಅವರ ಮಾರ್ಗದರ್ಶನದಲ್ಲಿ, ಅವರ ಮುಂದಾಳತ್ವದಲ್ಲಿ ನಮ್ಮ ಯುವ ನಾಯಕರಿಗೆ ಒಂದು ಅವಕಾಶ ಕೊಟ್ರೆ ಇವತ್ತಿನ ನಮ್ಮ ಜಿ ಬಿ ಎಗೆ ಮುಂದಿನ ಬೆಂಗಳೂರಲ್ಲಿ ಇವತ್ತು ಸಮಸ್ಯೆಗಳೇನಿದೆ ಅದಕ್ಕೆ ನಮ್ಮ ಯುವ ನಾಯಕರು ತುಂಬಾ ಅವಶ್ಯಕತೆ ಇದೆ. ನಮ್ಮ ಇಷ್ಟು ವರ್ಷಗಳಿಂದ ಏನು ಬಂದಿತ್ತು ಬೆಂಗಳೂರು ಅವತ್ತೇ ಬೇರೆ, ಇವತ್ತಿನ ನಮ್ಮ ಬೆಂಗಳೂರಿಗೆ ನಮ್ಮ ಯುವ ನೇಕಾರರ ಅವಶ್ಯಕತೆ ಇದೆ. ಯುವ ಪೀಳಿಗೆಯನ್ನ ಬೆಳೆಸೋದಕ್ಕೆ ಯುವ ನಾಯಕರ ಅವಶ್ಯಕತೆ ಇದೆ. ಹಾಗಾಗಿ ನಮ್ಮ ಶಾಸಕರಾದ ಪ್ರಿಯಾಂಕಾ ಅವರು ಯಂಗ್ಸ್ಟರ್ಸ್ ಇದ್ದಾರೆ. ಅವರ ಆಲೋಚನೆಗಳು ತುಂಬಾ ಅತ್ಯುತ್ತಮವಾಗಿದೆ ನಮ್ಮ ಕ್ಷೇತ್ರಕ್ಕೆ. ಹಾಗಾಗಿ ನಮ್ಮ ಯುವ ನಾಯಕರಿಗೆ ಅವಕಾಶ ಕೊಡ್ತಿದ್ದಾರೆ. ಹಾಗಾಗಿ ಮುಂದಿನ ನಮ್ಮ ಕ್ಷೇತ್ರಕ್ಕೆ, ನಮ್ಮ ವಾರ್ಡ್ಗೆ ನಮ್ಮ ವಸಂತ್ ಕುಮಾರ್ ಅವರಿಗೆ ಒಂದು ಅವಕಾಶ ಕೊಟ್ಟು ನಮ್ಮ ಜನಸೇವೆ ಮಾಡೋಕ್ಕೆ ಅವಕಾಶ ಕೊಡಲಿ ಅಂತ ಈ ಮುಖಾಂತರ ನಮ್ಮೆಲ್ಲರೂ ಕೇಳ್ಕೊಳ್ತಾ ಇದ್ದೀನಿ. ಅವರಿಗೆ ದೇವರು ಇನ್ನೂ ಹೆಚ್ಚಿನ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ, ಅವರ ಜೀವನ ಇನ್ನೂ ಸುಖವಾಗಿರಲಿ ಅಂತ ಹಾರೈಸ್ತೇನೆ.
ಸುಶೀಲಾ ಕೈಲಿ ಮುಂದೆ ನೋಡಿ.
ಒಂದೊಂದು ಒಂದೊಂದು ಒಬ್ಬೊಬ್ರು ಒಂದೊಂದು ಎತ್ಕೊಳ್ರಿ.
ಕಾರ್ಯಕರ್ತರು, ಸ್ನೇಹಿತರು ಎಲ್ಲರೂ ಬಂದು ಶುಭ ಕೊಡ್ತೀರಾ. ಸೊ ಎಲ್ಲರೂ ಏನ್ ಹೇಳಕ್ ಬಯಸ್ತೀರಾ ಸರ್?
ಎಲ್ರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳನ್ನ ಮೊದಲು ಮೊದಲನೇದಾಗಿ ಹೇಳಕ್ ಇಷ್ಟಪಡ್ತೀನಿ. ಏನು ನನ್ನ ಸ್ನೇಹಿತರು ಇರ್ಬೋದು, ನನ್ನ ಅಭಿಮಾನಿಗಳು ಇರ್ಬೋದು, ಹಾಗೂ ನನ್ನೆಲ್ಲ ಅಣ್ಣ ತಮ್ಮಂದಿರು, ಅಕ್ಕ ತಂಗಿದಿರು ಎಲ್ರೂ ಕೂಡ ಸೇರಿ ನನ್ನ ಈ ದಿನ ಜನ್ಮದಿನವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸಿರೋದು ನನಗೆ ತುಂಬಾ ಒಂದು ಶಕ್ತಿನೇ ಆಗಿರ್ಬೋದು, ಹಾಗೂ ಮತ್ತೆ ತಿರ್ಗಾ ಅವರೆಲ್ಲ ಅಭಿಮಾನ, ಅವರೆಲ್ಲ ಒಂದು ಆಶೀರ್ವಾದ ನನ್ನ ಮೇಲೆ ಸದಾ ಹೀಗೆ ಇರ್ಲಿ ಅಂತಂತ ನಾನು ಎಲ್ರೂ ಕೂಡ ಕೈ ಮುಗಿದು ಕೇಳ್ಕೊಂತೀನಿ. ಏನು ಇವತ್ತು ನನ್ನ ಸ್ನೇಹಿತರುಗಳು ಎಲ್ರು, ನಾರಾಯಣಗೌಡರಾಗಿರ್ಬೋದು, ರಮೇಶ್ ಅವರಾಗಿರ್ಬೋದು, ಬಾಬು ಅವರಾಗಿರ್ಬೋದು, ಆ ರೇಖಮ್ಮ ಅವರಾಗಿರ್ಬೋದು, ರಮೇಶ್ ಅವರಾಗಿರ್ಬೋದು, ಏನು ಪ್ರಿಯಾಕೃಷ್ಣ ಸಾಹೇಬರು ಆ ಹೆಚ್ಚಿನ ಆಶೀರ್ವಾದದೊಂದಿಗೆ ನನ್ನ ಮತ್ತೆ ಕೃಷ್ಣಪ್ಪಣ್ಣವರ ಹೆಚ್ಚಿನ ಆಶೀರ್ವಾದದೊಂದಿಗೆ ಎಲ್ಲರೂ ಕೂಡ ಬಂದು ನನ್ನ ಇವತ್ತು ಹರಸಿ ಒಂದು ಆಶೀರ್ವದಿಸಿದ್ದಾರೆ. ಅವ್ರಿಗೆಲ್ರಿಗೂ ಕೂಡ ನನ್ನ ತುಂಬು ಹೃದಯದ ಧನ್ಯವಾದಗಳನ್ನ ಮೊದಲನೇದಾಗಿ ನನ್ನ ಆ ಏನು ಶಾಸಕರಾದಂತ ಪ್ರಿಯಾಕೃಷ್ಣ ಅವ್ರಿಗೆ ಹಾಗೂ ಪುಟ್ಟಣ್ಣ ಅವ್ರಿಗೆ ಹಾಗೂ ಉಮಾಶಂಕರ್ ಅವ್ರಿಗೆ ಎಲ್ರಿಗೂ ಕೂಡ ಏನ್ ನನ್ನ ಜನ್ಮದಿನಕ್ಕೆ ಶುಭಾಶಯ ಕೋರ್ಲಿಕ್ಕೆ ಬಂದ್ರ ಬಂದಂತ ಎಲ್ಲ ಒಂದು ನನ್ನ ಹಿತೈಷಿಗಳಿಗೂ ಹಾಗೂ ನನ್ನೆಲ್ಲ ಪ್ರೀತಿ ಬಂಧು ಮಿತ್ರರಿಗೂ ನನ್ನ ಆ ಪ್ರಣಾಮಗಳನ್ನ ತಿಳಿಸ್ತೀನಿ. ಹೀಗೆ ಸದಾ ಎಲ್ರೂ ಕೂಡ ನನ್ನ ಮೇಲೆ ಒಂದು ಕರುಣೆ ಇಟ್ಟು ಒಂದು ಆಶೀರ್ವದಿಸ್ಕೊಂಡು ಬರ್ಲಿ ಅಂತ ಅಂತ ನಾನು ಈ ಮೂಲಕ ಕೇಳ್ಕೊಂತೀನಿ.
ಸರ್, ಮುಂಬರುವ ಸ್ಥಳೀಯ ಚುನಾವಣೆಗೆ ತಾವು ಆಯ್ಕೆಯಾಗಿ ಬರ್ಬೇಕು ಅಂತ ಎಲ್ಲರೂ ಜನ ಅಪೇಕ್ಷೆ ಪಡ್ತಿದ್ದಾರೆ. ಇದಕ್ಕೆ ತಾವೇನ್ ಹೇಳ್ತೀರಾ ಸರ್?
ಸರ್, ಮುಂಬರುವ ಚುನಾವಣೆ ಅಂತಂದ್ರೆ ಅದು ನಮ್ಮ ನಾಯಕರಾದಂತಹ ಪ್ರಿಯಾಕೃಷ್ಣ ಸಾಹೇಬ ಸಾಹೇಬ್ರಿಗೆ ಹಾಗೂ ಏನು ಆ ಕೃಷ್ಣಪ್ಪಣ್ಣ ಅವರಿಗೆ ಎಲ್ಲ ನಮ್ಮ ಆಮೇಲೆ ನೀಲಕಂಠಣ್ಣ ಇರ್ಬೋದು, ಎಲ್ರಿಗೂ ಕೂಡ ಅದು ಅವ್ರಿಗೆ ಬಿಟ್ಟಂತ ಅಂತ ಒಂದು ವಿಷಯ ವಿಷಯವಾಗಿದ್ದು, ಅವ್ರೇನಾನ ಆಶೀರ್ವಾದ ಮಾಡ್ದಲ್ಲಿ ನಾನು ಅವರ ಆಶೀರ್ವಾದದ ಮೇರೆಗೆ ಮುಂಬರುವ ಚುನಾವಣೆಯಲ್ಲಿ ಕಣಕ್ಕಿಳಿಯಕ್ಕೆ ರೆಡಿಯಾಗಿರ್ತೀನಿ ಸರ್.
Okay, thank you.